Being a non veg is is a unsafe ಅನಿಸುತ್ತೆ ಇವಾಗ.
ಎಲ್ಲ ಎತ್ತುಗಳ್ದು ಹಸುಗಳ್ದು ಎಲ್ಲ ತಗೊಂಡು ಬಂದು ಬೆರಕೆ ಮಾಡಿ ಕೊಡ್ತಾ ಇದ್ದಾರೆ.
ಮೇಡಮ್, ಒಳ್ಳೇದು ಅಂತ ಇದ್ದಾಗ ನಾವು ಕಣ್ಣಿಂದ ನೋಡಬೇಕು, ಒಳ್ಳೇದನ್ನ ತಿನ್ನಬೇಕು.
ಆ ಥರ ತಿನ್ನೋದೇ ಸೇಫ್ ಅಲ್ಲ.
ಏನು ನಮ್ಮೂರಲ್ಲಿ ಏನು ಸಿಕ್ಕಲ್ವಾ?
ದೇಹಕ್ಕೆಲ್ಲ ತೊಂದರೆ ಆಗುತ್ತೆ.
ಹೊರಗಡೆಯಿಂದೆಲ್ಲ ಮೇಡಮ್, ಇಲ್ಲೇ ನಾಯಿ ಮಾಂಸ ಇವೆಲ್ಲ ಮಾಡ್ತಾರೆ. ನಮ್ಮ ಚಂದ್ರಾಪಟ್ಟಣದಲ್ಲೇ ಒಂದು ಬೈಕ್ಲಿ ಬಯಲಾಯ್ತು, ಅದೇನು ಮಾಡೋಕ್ಕಾಗಿಲ್ಲ.
ಅದು ತಿಂದರೆ ಜನಗಳ ಆರೋಗ್ಯನೂ ಹಾಳಾಗುತ್ತೆ.
ಹೊರಗಡೆ ರಾಜ್ಯದಿಂದ ಬರುತ್ತೆ, ಎಷ್ಟು ಹೈಜೀನ್, ಎಷ್ಟು ಸೇಫ್ ಇದೆ ಅನ್ಸುತ್ತೆ ನೀವು ಮಾಂಸ ಖರೀದಿ ಮಾಡೋದು?
Being a non veg is is a unsafe ಅನಿಸುತ್ತೆ ಇವಾಗ. ಸೊ we don't know ಮುಂದೆ ಹೆಂಗೆ. ಮಕ್ಕಳಿಗೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ, because as it is we know ಇದು ತುಂಬ ಏನು ಹೇಳಿ ಕೊಳ್ತೋಗಿರೋ ಮಾಂಸ ಆಗಿದ್ರಿಂದ ತುಂಬ ಪ್ರಾಬ್ಲಮ್ ಆಗುತ್ತೆ ಆ್ಯಕ್ಚುಲಿ. ಅವ್ರ ಹೆಲ್ತ್ ಇಶ್ಯೂಸ್ ಆಗಲಿ, ಅದು ಬೇರೆ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಪ್ರತಿಯೊಂದೂ. ಇವಾಗ ನಾವು ಏನು ತಗೊಳ್ಬೇಕಾದ್ರೂ ಸಾವಿರ ಸತಿ ಯೋಚನೆ ಮಾಡಿ ತಗೊಳೋ ಇದು ಬಂದಿದೆ.
ರೆಸ್ಟೋರೆಂಟಲ್ಲಿ ತಿನ್ನುವಾಗನೂ ಸೇಫ್ ಅನ್ಸುತ್ತಾ?
No, it's not at all safe.
Okay, ಏನು ಕ್ರಮ ಕೈಗೊಳ್ಳಬೇಕು ಅಥವಾ ಸರ್ಕಾರ ಇದ್ರ ಬಗ್ಗೆ ಏನಾದ್ರು ಮಾಡಬೇಕು?
Of course they have to take a ಕಾಯಿ ಕ್ರಮ ತಗೊಳ್ಳೇಬೇಕು, because ಎಲ್ಲ ಹೆಲ್ತ್ ಇಶ್ಯೂಸ್ ಅಷ್ಟು ಆಗ್ತಾ ಇರ್ಬೇಕಾದ್ರೆ they have to take a ಇದು ಮಾಡಲೇಬೇಕು.
ಓಕೆ, ಇನ್ನು ಗೋಮಾಂಸವನ್ನು ಕೂಡ ಬಳಸ್ತಾರೆ ಅಂತ ಅದನ್ನ ನೋಡಿದಾಗ ಏನು?
ಅದು ಅವ್ರವ್ರ ಪರ್ಸ್ನಲ್ಸ್ ಅಲ್ಲ ಸರ್. ಒಬ್ಬೊಬ್ಬರು ತಗೊಂಡು ತಿಂತಾರೆ, ಒಬ್ಬೊಬ್ಬರು ತಿನ್ನಲ್ಲ. So if they are eating, it's well and fine ಅಷ್ಟೇ. ಅದ್ರ ಬಗ್ಗೆ we cannot comment too much.
ಏನು ಗೈಡ್ಲೈನ್ಸ್ ಮಾಡ್ಬೋದು ಅನ್ಸುತ್ತೆ ಮೇಡಮ್? ಚೆಕಿಂಗ್ ಇನ್ನೂ ಜಾಸ್ತಿ ಮಾಡಬೇಕಾ ಅಥವಾ ಹೊರ ರಾಜ್ಯದಿಂದ ಕಡಿಮೆಗೆ ಸಿಗುತ್ತೆ ಅಂತ?
ಹೊರ ರಾಜ್ಯದಿಂದ ತರೋದನ್ನ ಕಡಿಮೆ ಮಾಡಬೇಕು, ಇಲ್ಲಿಯೋ ಇಲ್ಲಿದ್ನೇ ಜಾಸ್ತಿ ಯೂಸ್ ಮಾಡೋದನ್ನ ಕಮ್ಮಿ ಮಾಡಬೇಕು.
ಮಾಂಸ ತಿಂತಾರಲ್ಲ ಜನಗಳು, ಅದಿಲ್ಲ ಅಂದರೆ ಏನಿದೆ? ಹಾಂ, ಅದಿಲ್ಲ ಅಂದರೆ ಆಗೋದಲ್ಲ ಬಿಡಿ, ಇದು ಇಂಪಾಸಿಬಲ್ ಅದು.
ಹೊರಗಡೆಯಿಂದ ಬರೋದಕ್ಕೆ ಕೊಳ್ತೋಗಿರುತ್ತಲ್ಲ, ಅದಕ್ಕೆ ಏನು ಹೇಳ್ತೀರಾ?
ಅದು ನಮಗೆ ಗೊತ್ತಿಲ್ಲ. ನಾವೆಲ್ಲ ನಾನ್ ವೆಜ್ಜೇ ಡೈಲಿ ತಿಂತಾರೆ ನಾವು ಅಷ್ಟೇ, ನಮ್ಗೆ ಏನಾಗೋದಲ್ಲ. ಮಟನ್ ಮಟನ್ ಚಿಕನ್ ಅದಿಲ್ಲ ಅಂದರೆ ನಮಗೆ ಆಗೋದು. ಸಿನ್ಸ್ ಫ್ರಮ್ ಚೈಲ್ಡ್ಹುಡ್ ಹ್ಞೂ ಸಿಕ್ಸ್ಟಿ ಇಯರ್ ಆಯಿತು ನಮಗೆ, ಏನಾಗಿಲ್ಲ, ಏನಾಗದೆ. ಎಲ್ಲ ಮುಸ್ಲಿಮ್ ನಾನ್ ಮುಸ್ಲಿಮ್ ಎಲ್ಲ ತಿಂತಾರೆ, ನೈಂಟಿ ನೈನ್ ಪರ್ಸೆಂಟ್ ತಿಂತಾರೆ ಅಷ್ಟೇ. ಒನ್ ಪರ್ಸೆಂಟ್ ಯಾರು ತಿನ್ನೋದಿಲ್ಲ. ಹ್ಞೂ
ನಿಮಗೆ ನಾನ್ ವೆಜ್
ಮದುವೆಲ್ಲ ಅದೇ ಇರೋದು, ಅದಿಲ್ಲ ಅಂದರೆ ಯಾರು ಹೋಗೋದಲ್ಲ, ನಾನ್ ಮುಸ್ಲಿಮ್ ಹೋಗೋದಲ್ಲ ಮದುವೆಗೆ. ಆ ಥರ ಸ್ಥಿತಿ ಇದೆ ಇವಾಗ. ಹಾಂ, ಏನು ಅದಿಲ್ಲ ಅಂದರೆ ಆಗೋದಲ್ಲ ಬಿಡಿ, ಅದು ಅದು ಇಂಪಾಸಿಬಲ್ ಅದು.
ಎಲ್ಲ ಎತ್ತುಗಳ್ದು ಹಸುಗಳ್ದು ಎಲ್ಲ ತಗೊಂಡು ಬಂದು ಬೆರಕೆ ಮಾಡಿ ಕೊಡ್ತಾಯಿದ್ದಾರೆ ಈ ಹೋಟ್ಲಲ್ಲಿ. ಅದೆಲ್ಲ ಕಂಡಿಡ್ದವ್ರೆ ಅವರೇ ರೈಲ್ವೆ ಸ್ಟೇಷನ್ ಹತ್ರ ಮೆಜೆಸ್ಟಿಕಲ್ಲಿ. ಅದಕ್ಕೆ ಇವಾಗ ಯಾರು ತಿನ್ನೋಕ್ಕೆ ಹೋಗಲ್ಲ. ಹ್ಞೂ
ಏನು ಅನ್ಸುತ್ತೆ ಹಿಂಗಾದಾಗ? ಏನು ಮಾಡಬೇಕು ಸರ್ಕಾರ ಏನಾದ್ರು ಕ್ರಮ?
ಸರ್ಕಾರ ನಿಲ್ಲಿಸ್ಬೇಕು ಅದು. ಹಾಂ, ಏನಕ್ಕೆ ಅವೆಲ್ಲ ಬಿಟ್ಟಿದ್ದು ಕೊಯ್ಯೋಕ್ಕೆ? ಬಿಡಬಾರ್ದು ಅವೆಲ್ಲನೂ. ಬರೀ ಕುರಿ, ಮೇಕೆ, ಕೋಳಿ ಅಂತ ಬಿಡಬೇಕು. ಹಾಂ, ಹಸು ಅಂಥವೆಲ್ಲ ಬಿಡಬಾರ್ದು ಕೊಯ್ಯೋಕ್ಕೆ. ಅದು ತಪ್ಪು ಮಾಡ್ತಾಯಿರೋದು. ಹ್ಞೂ.
ಈಗ ಹಳೆ ಮಾಂಸನೂ ತಂದಿರ್ತಾರೆ.
ತಂದಿಕ್ತಾರೆ, ಬೆರಕೆ ಮಾಡ್ತಾರೆ, ಅದೇ ಮಾಡ್ತಾರೆ, ತಿರುಗಿ ಮಾಚೆ ದಿನ ಅದೇ ಕೊಡ್ತಾರೆ ತಿನ್ನೋಕ್ಕೆ. ಜನಗಳೆಲ್ಲ ಕಟ್ ಮಾಡ್ತಾಯಿದ್ದಾರೆ, ಎಲ್ಲ ಹಾಸ್ಪಿಟ್ಲಿಗೆ ದುಡಿತಾ ಇದ್ದಾರೆ ಜನಗಳು. ಹಾಂ.
ಮೇಡಮ್, ಒಳ್ಳೇದು ಅಂತ ಇದ್ದಾಗ ನಾವು ಕಣ್ಣಿಂದ ನೋಡಬೇಕು, ಒಳ್ಳೇದನ್ನ ತಿನ್ನಬೇಕು. ಈಗ ಅಂತ ಅಂದರೆ ಅವೆಲ್ಲ ಗೊತ್ತಿಲ್ದಿರೋದು ನಾವು ತಿನ್ನೋಕ್ಕೇನು ಹೋಗಲ್ಲ ಮೇಡಮ್. ಆದರೆ ಹೊರಗಡೆ ತಿನ್ನೋಕೆ ಹೋಗಲ್ಲ, ಕಣ್ಣಿಂದ ನೋಡೋದಾದರೆ ಊರ ಕಡೆದಂತ ನಾವು ತಿಂತೀವಿ.
ಓಕೆ, ಈಗ ಕುರಿ ಮಾಂಸ ಕೊಳ್ತೋಗಿರೋದನ್ನ ತರಿಸ್ತಾರೆ, ಬಾಕ್ಸ್ ಬಾಕ್ಸ್
ಅವೆಲ್ಲ
ಕ್ಲೀನ್ ಆಗಿರಲ್ಲ, ಸೇಫ್ ಆಗಿರಲ್ಲ. ಸರ್ಕಾರ ಏನಾದ್ರು ಕ್ರಮ ಕೈಗೊಳ್ಬೇಕಿದೆ?
ಹೌದು ಮೇಡಮ್, ತಗೋಬೇಕು. ಇದನ್ನು ಒಳ್ಳೇದು ಅಂತ ಕೊಟ್ಟಾಗ ನಮಗೆ ಆರೋಗ್ಯವಾಗಿ ನೋಡೋದ್ರೆ ಆದರೆ ಒಳ್ಳೇದೇ ಅಂತ ತಿನ್ನ ತಿನ್ನಬೇಕು, ಇಲ್ಲ ಅಂದರೆ ನಾವು ಅದನ್ನು ತ್ಯಜಿಸ್ಬೇಕು ಮೇಡಮ್.
ಆ ಥರ ತಿನ್ನೋದೇ ಸೇಫ್ ಅಲ್ಲ. ಯಾಕಂದರೆ ಆಲ್ವೇಸ್ ಫ್ರೆಶ್ ಆಗಿರೋದು ತಿನ್ನೋದೇ ವಾಸಿ. ಫ್ರೀಝರ್ ಅಂದಮೇಲೆ ಬ್ಯಾಕ್ಟೀರಿಯಾ ಫಾರ್ಮ್ ಆಗೇ ಆಗುತ್ತದು. ಅದರಿಂದ ಅದಕ್ಕೆ ನಮಗೆ ದೇಹಕ್ಕೆ all the time, any time it will be a problem.
ಇದಕ್ಕೆ ಸರ್ಕಾರ ಏನಾದ್ರು ಗೈಡ್ಲೈನ್ಸ್ ಮಾಡಬೇಕು ಅಥವಾ ಚೆಕಿಂಗ್?
ಸರ್ಕಾರ ಎಲ್ಲ ಅಂಗಡಿಗೂ ಆ ಫ್ರೀಝರ್ ಪಾಯಿಂಟ್ ಟೆಂಪ್ರೇಚರ್ ಮೇಂಟೈನ್ ಮಾಡಿ ಮಾಡ್ತಾರ ಅನ್ನೋದು ಚೆಕ್ ಮಾಡಬೇಕು. ಚೆಕ್ ಮಾಡಲಿಲ್ಲ ಅಂದರೆ ಅವ್ರ ಅಂಗಡಿ ಸೀಸ್ ಮಾಡಬೇಕು, not to sell this type of items ಅಂತ. ಈವನ್ ಫುಡ್ ಐಟಮ್ಸು ಪ್ರಿಸರ್ವ್ ಮಾಡ್ತಾರೆ. I don't know whether that minimum temperature is been maintained for that. So it is always advisable to the government to keep in contact with these people and then follow the rules.
ಅವರು ಮೊದಲು ಅವರು ಫಸ್ಟ್ ಅವ್ರು ಕಲ್ತ್ಕೋಬೇಕಿದೆಲ್ಲ, ಬ್ಯಾನ್ ಮಾಡೋದಾ ಬೇಡವಾ ಇಲ್ವಾ ಅನ್ನೋದು. ಆಮೇಲೆ ಅದೆಲ್ಲ ಬೇರೆ.
ಓಕೆ, ಹೊರ ರಾಜ್ಯದಿಂದ ತರಿಸೋದು ಎಷ್ಟು ಸರಿ ಅನ್ಸುತ್ತೆ ಇದನ್ನ ನೋಡಿದಾಗ?
ಏನು ನಮ್ಮೂರಲ್ಲಿ ಏನು ಸಿಕ್ಕಲ್ವಾ? ಆ ರಾಜ್ಯದಲ್ಲೇ ತರಿಸ್ಕೊಂಡು ಈ ಥರ ಬ್ಯಾಡ್ ಅನ್ಸಿದ ಮೇಲೆ ಏನಕ್ಕೆ ತರಿಸ್ಕೋಬೇಕು ಅಲ್ವಾ?
ಮಕ್ಕಳು ಎಲ್ಲ ನಾನ್ ವೆಜ್ ಎಷ್ಟೆಲ್ಲ ತಿಂತೀರಾ ವಾರದಲ್ಲಿ?
ಎರಡು ಟೂ ಡೇಸು.
ಏ ಏನ್ ಇಷ್ಟ?
ಏನು ಚಿಕನ್ ಇದು ಬಿರಿಯಾನಿ.
ಈಗ ತರುವಾಗ ಏನು ಭಯ ಆಗಲ್ವಾ ವೆಜ್?
ಚಿಕನ್ ತಾನೇ, ಮಟನ್ ಅಲ್ಲಲ್ವಾ? ಅಲ್ವಾ? ಫಿಶ್ಶು ಶೇಪ್ ಗೊತ್ತಾಗುತ್ತೆ, ಚಿಕನ್ ಶೇಪ್ ಗೊತ್ತಾಗುತ್ತೆ, ಮಟನು ಅಷ್ಟೇ ಅಲ್ವಾ? ಅದಕ್ಕೆ.
ಈಗಿನ
ಹೌದು, ತುಂಬ ಕಷ್ಟ ಇದೆ. ಅದರಲ್ಲಿ ಇದು ಈ ಥರ ಎಲ್ಲ ತಿಂದು ಹೆಚ್ಚು ಕಮ್ಮಿ ಪ್ರಾಬ್ಲಮ್ ಆದರೆ ಎಷ್ಟು ಅನುಭವಿಸ್ಬೇಕು ಮೇಡಮ್. ಎಲ್ಲ ತುಂಬ ದುಡ್ಡು ಹಾಸ್ಪಿಟ್ಲಿಗೆಲ್ಲ ದುಡ್ಡು ಇಕ್ಬೇಕು, ಹೆಚ್ಚು ಕಮ್ಮಿ ಜೀವನ ತೊಂದರೆ ಆಗುತ್ತೆ. ಹೌದು, ಹಾಂ.
ಸೊ ಏನ್ ಕ್ರಮ ಕೈಗೊಳ್ಬೇಕನ್ಸುತ್ತೆ ಸರ್ಕಾರ?
ಇದು ಇದು ತರ್ಸೋದು ಬಿಡ್ಬೇಕು ಮೇಡಮ್, ಫಸ್ಟ್ ಆಫ್ ಆಲ್ ಅದನ್ನು ತರ್ಸೋದು ಬಿಡಬೇಕು. ಇಲ್ಲಿಂದ ನಮಗೆ ಡೈರೆಕ್ಟಾಗಿ ಏನಿದೆ ನೋಡಿ ತಿಂದರೆ ಒಳ್ಳೇದಲ್ವ ಮೇಡಮ್?
ಇಲ್ಲ, ಅವಶ್ಯಕತೆ ಇಲ್ಲ ಅನಿಸ್ತಾ ಇದೆ. ಯಾಕಂದರೆ ನಮ್ಮ ಬೆಂಗಳೂರಲ್ಲೇ ಸಾಕಷ್ಟು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕುರಿದು ಆಗಲಿ ಬೇರೆ ಕೋಳಿ ಈ ಥರ ಎಲ್ಲ. ರಾಜಸ್ಥಾನಿಂದ ಕರೆಸೋದು ಅಷ್ಟು ಇದಿಲ್ಲ ಅನಿಸುತ್ತೆ, ಅವಶ್ಯಕತೆ ಇಲ್ಲ. ಬಟ್ ಏನಾಗುತ್ತೆ, ಅದು ಕಟ್ ಮಾಡಿದ್ದಾದ್ಮೇಲೆ ಇಷ್ಟು ಅವರ್ಸು ಅಂತ ಅದನ್ನು ಇಡೋ ಒಂದು ರೂಲ್ ಇದೆ. ಅದನ್ನು ಬ್ರೇಕ್ ಮಾಡಿ ಅದು ಹೊರಗಡೆ ದೇಶದಿಂದ ನಿಮಗೆ ಒಂದು ಸಾರಿ ಹೊರಗಡೆ ಸ್ಟೇಟಿಂದ ನಿಮಗೆ ಆಲ್ಮೋಸ್ಟ್ ಅಲ್ಲಿಂದ ಇಲ್ಲಿ ಬರಬೇಕಂದ್ರೇ ಹೌದು ಹೌದು ಫಾರ್ಟಿ ಏಯ್ಟ್ ಅವರ್ಸ್ ಮಿನಿಮಮ್ ಟ್ರೈನಲ್ಲಿ ಬರಬೇಕು. ಅಂದರೆ ಡೆಲ್ಲಿಯಿಂದ ಇಲ್ಲಿಗೆ ಬರಬೇಕಂದ್ರೆ ಫಾರ್ಟಿ ಏಯ್ಟ್ ಅವರ್ಸ್ ತೊಗೊಳುತ್ತೆ. ಇನ್ನು ಅದು ಬಿಟ್ಟರೆ ಅದು ಕಟ್ ಮಾಡಿ ಎಷ್ಟು ದಿನ ಆಗಿದೆ, ಅದಕ್ಕೆ ಏನೇನು ಹಾಕ್ತಿ ಕೆಮಿಕಲ್ಸ್ ಹಾಕ್ತಾರೆ, ಪ್ರಿಸರ್ವೇಟಿವ್ ಹಾಕಿದಾಗ ಏನಾಗುತ್ತೆ, ದೇಹಕ್ಕೆಲ್ಲ ತೊಂದರೆ ಆಗುತ್ತೆ. ಹೌದು ಹೌದು, ಆಸ್ಪತ್ರೆಗೆ ಖಂಡಿತವಾಗ್ಲೂ ದುಡ್ಡು ಹಾಕಬೇಕಾಗುತ್ತೆ ಮೇಡಮ್.
ಸರ್, ಈಗ ಅದಕ್ಕೆ ಏನ್ ಕ್ರಮ ಕೈಗೊಳ್ಬೇಕು ಸರ್ಕಾರ ಏನ್ ಚೆಕಿಂಗ್ ಗಳನ್ನ ಮಾಡ್ಬೇಕಾ, ತರ್ಸೋದನ್ನ ನಿಲ್ಸ್ಬೇಕಾ, ಏನ್ ಅನ್ಸುತ್ತೆ?
ಇಲ್ಲ, ತರಿಸೋದು ನಿಲ್ಸಿದ್ರೆ ಒಳ್ಳೆಯದು. ಬಟ್ ಏನಾಗ್ತಾ ಇದೆ ಇಲ್ಲಿ, ಸರ್ಕಾರ ಅದನ್ನು ಎಲ್ಲಿಂದ ಬರ್ತಾ ಇದೆ, ಯಾವ ರೀತಿ ಅದನ್ನು ಪ್ಯೂರಿಫ ಪ್ಯೂರಿಟಿ ಇದೆಯಾ, ಅದು ಹೇಗೆ ಇವು ಬಳಸ್ಬೋದಾ, ಜನಗಳಿಗೆ ಕೊಡ್ಬೋದಾ ಅದನ್ನು ಅನ್ನೋದು ಮೊದಲು ಚೆಕ್ ಮಾಡಬೇಕಾಗುತ್ತೆ ಸರ್ಕಾರ.
ಇಲ್ಲಿ ತಿತ್ತೋ ಜನ ಇರೋದು, ತಿತ್ತೋ ಜನ ಅವರು ತಿನ್ನೋರು ತಿತ್ತೋದಾರೆ ಎಲ್ಲ ಇದು. ಏಕೆಂದರೆ ನಾಯಿ ಮಾಂಸನೂ ತಿಂತಾರೆ, ಏನು ಮಾ ಏನು ಬಿಡೋಕ್ಕಲ್ಲ, ಮನುಷ್ಯರೇ ತಿಂದ್ಬಿಡ್ತಾರೆ. ಬೇಕಾರೆ ಸ್ವಲ್ಪ ದಿನ ಹೋದರೆ ಮನುಷ್ಯರೇ ತಿಂದ್ಬಿಡ್ತಾರೆ.
ಅಲ್ಲ, ಕೊಳ್ತೋಗಿರೋ ಮಾಂಸನ ಹೊರಗಡೆಯಿಂದ ತರಿಸ್ತಾ ಇದ್ದಾರೆ ಅಂತ.
ಹೊರ್ಗಡೆಯಿಂದೆಲ್ಲ ಮೇಡಮ್, ಇಲ್ಲೇ ನಾಯಿ ಮಾಂಸ ಇವೆಲ್ಲ ಮಾಡ್ತಾರೆ. ನಮ್ಮ ಚಂದ್ರಾಪಟ್ಟಣದಲ್ಲೇ ಒಂದು ಬೈಕ್ಲಿ ಬಯಲಾಯಿತು, ಅದೇನು ಮಾಡೋಕ್ಕಾಗಿಲ್ಲ. ಯಾರು ಏನು ಕ್ರಮ ತಗೋತಾರೆ?
ಸರ್ಕಾರ ಏನ್ ಮಾಡ್ಬೇಕು ಅನ್ಸುತ್ತೆ ನಿಮ್ಮ?
ಲೈಸೆನ್ಸ್ ಕೊಡ್ಬೇಕಾದ್ರೆ ಕರೆಕ್ಟಾಗಿ ಕಣ್ಣು ಬಾಯಿ ಬಿಟ್ಕೊಂಡು ನೋಡ್ಕೊಂಡು ದುಡ್ಡು ತಗೊಳ್ಳೋದಲ್ಲ, ಕ್ಲೀನಾಗಿ ತ ಇದು ಮಾಡಬೇಕು. ಲೈಸೆನ್ಸ್ ಕೊಡಬೇಕು ಕರೆಕ್ಟಾಗಿದ್ದರೆ. ಆಗಾಗಲೇ ಅದೇ ದಾಳಿ ಮಾಡ್ತಾ ಇರಬೇಕು. ಯಾವುದೇ ಆಗಲಿ, ಫುಡ್ಡಿಂದ ಆಗಲಿ ಇನ್ನೊಂದಾಗಲಿ ಯಾವ್ದಾರು ದಾಳಿ ಮಾಡ್ತಾ ಇರಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಕರೆಕ್ಟಾಗಿ ಕ್ರಮ ತಗೋಬೇಕು. ದಾಖಲಾತಿ ನೋಡಬೇಕು, ಹೆಂಗೈತೆ ಏನು ಅಂತ ಇದು ಪರಿಶೀಲನೆ ಮಾಡಬೇಕು. ಆಗಾಗಲೇ ದಾಳಿ ಮಾಡೋಕ್ಕಲ್ಲ. ಯಾವಾಗಲೂ ಇಪ್ಪತ್ತು ವರ್ಷಕ್ಕೆ ಯಾವುದೋ ಒಂದು ಬ- ಬಯಲು ಬಂದಂತ ಅಂದ್ಬಿಟ್ಟು ಈಗ ಇದು ಮಾಡ್ತಾರೆ ಅವರು.
ಜನಗಳ ಆರೋಗ್ಯ ಹಾಳಾಗುತ್ತೆ. ಏನೇ ಇದ್ರೂ ಇವಾಗ ಪ್ರೊಸೀಜರ್ ಪ್ರಕಾರ ಯಾವುದೇ ನಾನ್ ವೆಜ್ ಆಗಲಿ ಇದಾಗಲಿ ಹದಿನೈದು ಗಂಟೆ ಒಳಗಡೆ ಅದನ್ನು ಇದು ಮಾಡ್ತಾರಲ್ವ, ಅಷ್ಟ್ರಲ್ಲಿ ತಿನ್ನಬೇಕು. ಅದರಿಂದ ಬರೋ ಕಂಟೈನರಲ್ಲಿ ಆಗಲಿ ಟ್ರಕ್ಕಲ್ಲೇ ಆಗಲಿ ಎಷ್ಟೆಷ್ಟು ದಿವಸ ಆಗಿರುತ್ತೋ ಏನೋ, ಅವೆಲ್ಲ ಫ್ರೆಶ್ನೆಸ್ ಇರಲ್ಲ. ಅದು ತಿಂದರೆ ಜನಗಳ ಆರೋಗ್ಯನೂ ಹಾಳಾಗುತ್ತೆ. ಇದನ್ನು ನಾನು ಖಂಡಿಸ್ತೀನಿ, ತಿನ್ನಬಾರ್ದು, ಒಳ್ಳೆಯದಲ್ಲ ಆರೋಗ್ಯಕ್ಕೆ.
ಹ್ಮ್ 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 ಓಕೆ, ಸೊ ಸರ್ಕಾರ ಏನ್ ಕ್ರಮ ಕೈಗೊಳ್ಬೇಕು ಅಂತ?
ಸರ್ಕಾರ ಕ್ರಮವೆಲ್ಲ ಬ್ಯಾನ್ ಮಾಡಬೇಕು.
ಹ್ಮ್
ಕ್ರಮ ಕ ಇವಾಗ ಆರೋ ಜನಗಳ ಆರೋಗ್ಯ ಚೆನ್ನಾಗಿ ಆಗಬೇಕು, ಜನಗಳನ್ನ ರಕ್ಷಣೆ ಬೇಕಂದರೆ ಅದು ಬ್ಯಾನ್ ಮಾಡಬೇಕು ಗೌರ್ಮೆಂಟು.
ಹ್ಮ್
ಸ್ವಲ್ಪ ಅದ್ರ ಬಗ್ಗೆ ಕ್ರಮ ತೊಗೊಬೇಕು, ಎಚ್ಚೆತ್ಕೊಬೇಕು, ಇದು ಮಾಡಬೇಕು ಅಂತ ನಾನು.
ಹ್ಮ್ ನೀವ್ ಎಷ್ಟ್ ಸಲ ತಿಂತೀರಿ ನಾನ್ ವೆಜ್ ಒಂದ್ ವಾರದಲ್ಲಿ?
ನಾವೆಲ್ಲ ಹೋಟ್ಲಿಗೆಲ್ಲ ಹೋಗಲ್ಲ ಮೇಡಮ್.
ಹಾ
ಏನೇ ಇದ್ದರೂ ಅಲ್ಲೇ ಹೋಗಿ ಫ್ರೆಶ್ಶಾಗಿ ಇದು ಮಾಡಿಸಿ ತಿಂತೀವಿ. ಹೋಟ್ಲಿಗೆಲ್ಲ ನಾವು ಹೋಗೋದಿಲ್ಲ.
ಹಾ
ವಾರಕ್ಕೊಂದ್ಸತಿ ತಿಂತೀವಿ. ಏನೇ ಆದರೂ ಅಲ್ಲೇ ಹೋಗಿ ಇದು ಮಾಡಿಸಿ ತಿಂತೀವಿ.
ಹಾ ಈಗ ಇದು ಮುಂದುವರೆದ್ರೆ ಆಸ್ಪತ್ರೆಗೆ ದುಡ್ಡು ಹಾಕ್ಬೇಕಾಗುತ್ತೆ.
ಹ್ಞೂ ಹೌದು, ಖಂಡಿತ ಜನಗಳ ಆರೋಗ್ಯ ಹಾಳಾಗುತ್ತೆ. ಆರೋಗ್ಯದ ಪ್ರಶ್ನೆ ಅಲ್ವಾ ಎಲ್ಲ. ಯಾವುದೇ ಆಗಲಿ, ಇವಾಗ ನಾವು ತರಕಾರಿನೆಲ್ಲ ಹೇಗೆ ಫ್ರೆಶ್ ಆಗಿ ತಿಂತೀವೋ ಹಾಗೆ ಇದೂ ಕೂಡ ಎಲ್ಲ ಆ್ಯಸ್ it is same.
ಹೊರ ರಾಜ್ಯದಿಂದ.
ಅದು ಮಟನ್ ಬೇರೆ ಕಡೆ ದೇಶದಿಂದ ತರಿಸೇಬಾರ್ದು. ಇಲ್ಲಿ ಸ್ವಲ್ಪ ಜಾಸ್ತಿ ರೇಟ್ ಆದರೂ ಫ್ರೆಶ್ಶಾಗಿ ಮಾಂಸ ತಿನ್ನಬೇಕು. ಅದು ತರಿಸಿದ್ರೆ ತನ್ನ ತುಂಬ ತಪ್ಪದು, ತರಿಸಲೇಬಾರ್ದು ಅಲ್ಲಿಂದ.
ಹಾ
ನಮ್ಮ ಇಂಡ್ಯಾದಲ್ಲೇ ಬೇಕಾದಷ್ಟು ಐತಿ, ನಮ್ಮ ಇದರಲ್ಲೇ ಇಲ್ಲೇ ಸಾಕೋದು ಇದೆ, ಇಲ್ಲೇ ತಿನ್ಬೋದು, ಸಾಕು, ಇಲ್ಲೇ ತಂದು ಸಾಕು ನಮಗೆ. ಅದು ತುಂಬ ತಪ್ಪು, ತರಿಸ್ಬಾರ್ದು ಬೇರೆ ಕಡೆಯಿಂದ.
ಹ್ಮ್ ಹ್ಮ್ ಹ್ಮ್
ನಮ್ಮ ಇಂಡ್ಯಾದಲ್ಲಿ ಬೇಕಾದಷ್ಟು ಮಂಟ, ಚಿಕನ್ನು, ನಾಟಿ ಕೋಳಿ ಎಲ್ಲ ಮಾಡಿದ್ರೆ ಇಲ್ಲೇ ಬೇಜಾನು ಸಿಗ್ತದೆ.
ಇದು ಆರೋಗ್ಯದ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ?
ಆರೋಗ್ಯ ತುಂಬಾ ಕೆಟ್ಟೋಗ್ತದೆ. ಹಳಸಾಗಿ ಮಾಂಸ ತಿಂದು ಅಲ್ಲಿಂದ ಬರೋ ಮಾಂಸ ತಿಂದರೆ ಮನುಷ್ಯ ಇನ್ನೂ ಹಾಳಾಗೋಯ್ತಾನೆ. ಹಾಸ್ಪಿಟ್ಲಿಗೆ ಹೋಗ್ಬೇಕು, ಹಾಸ್ಪಿಟ್ಲಿಗೆ ತುಂಬ ದುಡ್ಡು, ದುಡ್ಡೆಲ್ಲಿ ತರೋದು? ಹಾಸ್ಪಿಟ್ಲಿಗೆ ರುಚಿ ಟೇಸ್ಟ್ಗೆ ಹೋಗ್ಬಿಟ್ಟು ನಮ್ಮ ಮೈ ಆರೋಗ್ಯ ಹಾಳು ಮಾಡ್ಕೋಬೇಕಾಯ್ತಲ್ಲ.
ಹ್ಮ್.
ಅದಕ್ಕೆ ತಿನ್ನಲಿ, ಹೊರದೇಶದ ಮಾಂಸ ತರಿಸಲೇಬಾರ್ದು. ಕೋಳಿ ಇರ್ಬೋದು, ಚಿಕನ್ ಇರಬೇಕು, ಸುಮ್ಮ ಮಾಂಸ ಯಾವುದೇ ಇರಲಿ ತರಿಸ್ಬಾರ್ದು.